ಏನಿವತ್ತು ದಲಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತ್ತು ದಲಿತಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಮನವಿ ಮಾಡೋದು ಸರ್ಕಾರಕ್ಕೆ ಒಂದೇ ವಿಚಾರ ಕಳೆದ ಆರು ತಿಂಗಳಿಂದ ಏನು ಈ ಒಕ್ಕೂಟ ಚಿಂತಾಮಣಿ ನಗರದ ಬಾಲಕರ ಪ್ರಾಥಮಿಕ ಪಾಠಶಾಲೆಯಲ್ಲಿ ಅಂಬೇಡ್ಕರ್ ಪುತ್ತೂರಿನ ಅನಾವರಣ ಮಾಡಬೇಕಂತ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ ಆ ಹೋರಾಟದ ಹಂತವಾಗಿ ಉಗ್ರ ಹೋರಾಟವನ್ನು ಪಡ್ಕೊಳ್ತಾ ಇದೆ ಆದರೂ ಆರು ತಿಂಗಳುಗಳಿಂದ ಇಲ್ಲಿನ ಲಜ್ಜಗಟ್ಟ ಜಿಲ್ಲಾಡಳಿತ ಕುಲಘಟ್ಟ ತಾಲೂಕು ಆಡಳಿತ ಆರು ತಿಂಗಳುಗಳಿಂದ ದಲಿತರ ಹೋರಾಟಕ್ಕೆ ಬೆಲೆ ಕೊಡದೆ ಇವತ್ತು ದಲಿತ ವಿರೋಧಿ ಧೋರಣೆ ಅಂಬೇಡ್ಕರ್ ವಿರೋಧಿ ಧೋರಣೆಯನ್ನು ಕಲಿದೆ ಇಂತಹ ಆಡಳಿತಾಧಿಕಾರಿಗಳ ವಿರುದ್ಧ ಸರ್ಕಾರ ಇದುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ ಹಾಗಾಗಿ ನಾವು ಅಂಬೇಡ್ಕರ್ ಪುತ್ರಿ ಅನಾವರಣ ಮಾಡುವುದು ಬಿಡೋದಿಲ್ಲ ಯಾಕಂದರೆ ಹೋರಾಟಗಳನ್ನು ಸುಮಾರು ಐವತ್ತು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಸರ್ಕಾರಗಳು ನೋಡಿದೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗಳಾಗಿವೆ ಆ ಹೋರಾಟಗಳು ಯಾವ ರೀತಿ ಯಶಸ್ವಿ ಮಾಡಿದ್ದೀವಿ ಅಂತ ಹೇಳಿದು ಬರ್ತಿರ್ತಕ್ಕಂಥ ವಿಚಾರ ಬೇಡ ಭೂಮಿ ಕೊಡಿ ಅಂತ ಇದೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿ ಬುದ್ದೂರಲ್ಲಿ ಲಾಠಿ ಚಾರ್ಜು ಟಿ ಆರ್ ಗ್ಯಾಸು ಫೈರಿಂಗ್ಗೆ ಎಲ್ಲೂ ಎದುರ್ದಿರ ಹೋರಾಟ ಮಾಡಿ ಯಶಸ್ವಿ ಆಗಿರ್ತಕ್ಕಂಥ ದಲಿತ ಸಂಘಟನೆಗಳು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಆಗ್ತಾ ಇರ್ತಕ್ಕಂಥ ಅವಮಾನನ ಎಂದಿಗೂ ಸಹಿಸಲ್ಲ ನೀವೇನಾದರೂ ಇದೇ ರೀತಿ ಮಂಡುಪಟ್ಟು ಹಿಡಿದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಶಕ್ತಿ ಏನಂತ ನೋಡಬೇಕಾಗುತ್ತೆ ಅಂತ ಈ ಪತ್ರಿಕಾಭೋಷ್ಠಿ ಮುಖಾಂತರ ತಿಳಿದ್ರು ಏನಿವತ್ತು ಆರು ತಿಂಗಳುಗಳಿಂದ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಧಿಕೃತವಾಗೋ ಅಧಿಕೃತವಾಗೋ ಯಾವ ರೀತಿ ಇಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶ ಕಂಡಂಥ ಮಹಾನ್ ವ್ಯಕ್ತಿ ಈ ದೇಶದ ಸಂವಿಧಾನವನ್ನು ಹೊರತು ಈ ದೇಶದ ಸರ್ವಧರ್ಮಗಳು ಸರ್ವ ಜನಾಂಗಗಳು ಸಮಾನತೆಯಿಂದ ಮಾಡಬೇಕಂತ ಸಂಕಲ್ಪ ಮಾಡಿದಂಥ ಒಬ್ಬ ದೇಶದಲ್ಲಿ ಅಂತಹ ವ್ಯಕ್ತಿಗೆ ಇವತ್ತು ಅವಮಾನ ಮಾಡ್ತಾ ಇದ್ದಾರಂತೆ ಇವ್ರಿಗೆ ಸರ್ಕಾರಕ್ಕೂ ಸಹ ನಾಚಿಕೆ ಆಗಬೇಕು ಏನು ಆ ಪ್ರತಿಮೆನ ಅನಾವರಣ ಮಾಡೋದ್ರಲ್ಲಿ ಕೂಡಲೇ ಕ್ರಮ ವಹಿಸಿ ನಾವು ಕೇಳೋದು ವಿಷಯ ಆ ಬಟ್ಟೆ ಕೊಳುಪು ಬಟ್ಟೆ ಮುಚ್ಚಿ ಅವಮಾನ ಮಾಡ್ತಾ ಇದ್ದೀರ ಅದನ್ನು ತಿರುವುಗೊಳಿಸಿ ಆಮೇಲೆ ನೀವು ಶಿಷ್ಟಾಚಾರದಂತೆ ಯಾವಾಗ ಬೇಕಾದರೂ ಉದ್ಘಾಟನೆ ಮಾಡಿಕೊಡಿ ಅದು ಕಳ್ಳರಿಟ್ರು ಒಳ್ಳೆಯವ್ರಿಟ್ಟರು ಅದೆಲ್ಲ ನಾವು ಪ್ರಶ್ನೆನೇ ಮಾಡ್ತಾ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಯಾವುದೇ ರೀತಿಯಲ್ಲಿ ಅವಮಾನ ಆಗಬಾರ್ದು ಅವಮಾನ ಆಗದಂತೆ ಗೌರವಿತವಾಗಿ ನಡೆಸ್ಕೊಳ್ಳಿ ಅಂತ ನಮ್ಮ ವಾದ ಅದನ್ನು ಮಾಡ್ತೀರ ನೀವು ಸುಮ್ಮನೆ ವಿನಾಕಾರಣ ಕಾಲಹರಣ ಮಾಡ್ತಾ ಅವರ ವಿರೋಧಿಗಳಾಗಿ ದಲಿತರ ಹೋರಾಟಕ್ಕೆ ಬೆಳೆಕೊಳ್ತಾರೆ ದಲಿತ ವಿರೋಧಿಗಳಾಗಿ ನಡ್ಕೊಳ್ತಾ ಇರೋದು ಈ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಡ್ತಾ ಇರೋದು ಅಕ್ಷಮ್ಯ ತಪ್ಪು ಅಂತ ಈ ಸಂದರ್ಭ ಇಷ್ಟಪಡ್ತೀನಿ ಆದ್ದರಿಂದ ನಾವು ಇವತ್ತು ಏನು ಬಜೆಟ್ ಅಧಿವೇಶನ ವಿಧಾನಸೌಧದಲ್ಲಿ ನಡೀತಾ ಇದೆಯೋ ಆ ವಿಧಾನಸೌಧ ಅಧಿವೇಶನದಲ್ಲೇ ಒಂದು ಪ್ರಶ್ನೆ ಮಾಡಬೇಕಂತ ಹೇಳ್ಬಿಟ್ಟಿದ್ದೇನೆ ಏನಿವಾಗ ಬಾಬಾ ಸಾಹ್ ಅಂಬೇಡ್ಕರ್ ಅವರು ಅವನ ಆಗ್ತಾ ಇದೆ ಬಾಲಕರ ಶಾಲೆಯಿಂದ ಹಿಡಿದು ನಾವು ಬೆಂಗಳೂರು ಬೆಂಗಳೂರವರೆಗೂ ಕಾಂಗಡಿಗೆ ಹೋಗಿ ಈ ವಿಚಾರವನ್ನು ಸರ್ಕಾರದ ಜೊತೆಗೆ ಚರ್ಚೆ ಮಾಡಬೇಕಂತ ನಾವು ಇವತ್ತು ಈ ಕರ್ತತ್ರ ಬಿಡುಗಡೆ ಮಾಡೋ ಮುಖಾಂತರ ಹದಿಮೂರನೇ ತಾರೀಕು ನಾವು ಇಲ್ಲಿಂದ ಸುಮಾರು ಐನೂರು ಜನ ಪಾದಯಾತ್ರಿಗಳು ಕಾಂಗ್ರೆಂಡಿ ಮುಖಾಂತರ ನಾವು ತೆರಳುತ್ತೇವೆ ಮತ್ತೆ ವಿಧಾನಸೌಧ ತಲುಪುವಷ್ಟರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಸೇರ್ಪಡಿಸ್ತಾರೆ ಸೇರಿಕೊಂಡು ವಿಧಾನಸೌಧದ ಒಳಗೆ ಮುಗ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಆದ್ದರಿಂದ ಕೂಡಲೇ ಸರ್ಕಾರ ಈ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದ ವಿರುದ್ಧ ಕ್ರಮ ವಹಿಸಿ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಮಾಡೋದಕ್ಕೆ ಮುಂದಾಗಬೇಕು ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೋರಾಟ ಮಾಡೋದಕ್ಕೆ ನಾವು ಸಿದ್ಧರಿದ್ದೇವೆ ಎಲ್ಲ ಬಲಿದಾನಗಳಿಗೂ ನಾವು ಸಿದ್ಧ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಮುಗಿಸ್ತಾ ಪತ್ರಕರ್ತಿಯ ಸಭೆಯಲ್ಲಿ ಏನು ನಮ್ಮ ಸವಾಲು ಅಂದರೆ ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಾರದರ್ಶಕ ಮಾತ್ರ ಸಂವಿಧಾನ ಬಂದಿರ್ಬೋದು ಆದರೆ ಅವರು ವಿಶ್ವಮಾನವ ಅಂತ ಎಲ್ರಿಗೂ ಗೊತ್ತು ಅಂಥವರೆಗೆ ಇವತ್ತು ಕೊಳಕ ಕೊಳಕಬಟ್ಟೆಯನ್ನು ಸುತ್ತಿ ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ನಾಚಿಕೆ ಆಗೋ ಸರ್ಕಾರ ಇಲ್ಲಿ ಏನಾಗ್ತಾ ಇದೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಭಾರತ ದೇಶದಲ್ಲಿ ನೂರ ಐವತ್ತು ಕೋಟಿ ಜನಸಂಖ್ಯೆ ಇದ್ದವ್ರಿಗೆ ಯಾರು ಇರೋದರಲ್ಲ ಅವ್ರ ಸ್ವಂತಕ್ಕೇನು ಬರ್ಕೊಂಡಿಲ್ಲ ಯಾವ ಜಾತಿಗೆ ಅಂತ ಹಿಂಗಡಣೆ ಮಾಡಿ ಬಂದಿಲ್ಲ ಎಲ್ರಿಗೂ ಸಂವಿಧಾನವನ್ನು ಬರೆದಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂಥ ವಿಶ್ವಮಾನವನ್ನು ನಮ್ಮ ರಾಜಕೀಯ ನಾಯಕರು ಮತ್ತು ಅವರ ಒಂದು ಕೈಯ ಕೈಚಲಗಳಾಗಿ ಚೇಲೆಗಳಾಗಿ ಕೆಲಸ ಮಾಡ್ತಾ ಇದ್ದಂಥ ಆಡಳಿತ ತಾಲೂಕು ಆಯುಕ್ತ ಹಿರಿಯ ಅಧಿಕಾರಿಗಳು ಅವರಿಗೆ ಗುಲಾಮರಾಗಿ ಕೆಲಸ ಮಾಡ್ತಾ ಇದಾರೆ ಇದನ್ನ ಕಣಿಸ್ತಾ ಇದ್ದೀವಿ ಬಾಬಾ ಸಾಹ್ ಅಂಬೇಡ್ಕರ್ಗೆ ಏನಾದ್ರು ಇಂಥ ಕೆಲಸನ ಮಾಡ್ದಕ್ಕೆ ಕಂಟಿನ್ಯೂ ಮಾಡ್ತಾ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಹಿಂದೆ ಬೀಳಲ್ಲ ಸಹಿಸುತ್ತಿಲ್ಲ ಯಾವುದೇ ಪಕ್ಷ ಇರೋದು ಬೀಳಲ್ಲ ನಾವು ಎಲ್ರನ್ನೂ ಸಮಾನವಾಗಿ ನೋಡಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾವುದೇ ಪಕ್ಷದವ್ರು ಆಗ್ಲಿ ಯಾರೇ ಆಗ್ಲಿ ಹೇಳ್ಬೋದು ಕೆಲವ್ರು ಹೇಳ್ತಾರೆ ಜೆ ಡಿ ಎಸ್ ಅವರು ಅವರು ಇದರಿಂದ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ನೋಡಿ ಜೆ ಡಿ ಎಸ್ ಅವರಾಗ್ಲಿ ಸಿ ಎ ಸಿ ಎಮ್ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಆಗಲಿ ಸಿದ್ದರಾಮಯ್ಯ ಆಗಲಿ ಯಡಿಯೂರಪ್ಪ ಆಗಲಿ ಯಾವುದೇ ಪಕ್ಷ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ನಾವು ಯಾವ ಪಕ್ಷವನ್ನು ಅವ್ರಿಗೆ ನಾವು ತಡಕಟ್ಟಕ್ಕೆ ಎದುರಿಸಕ್ಕೆ ರೆಡಿಯಾಗಿರ್ತೀವಿ ಅಂತ ನಾನು ಈ ಸಂದರ್ಭವಾಗಿ ಹೇಳ್ತಾ ಇದ್ದೀನಿ ಒಂದು ಇನ್ನೊಂದು ಹೇಳಿದ್ರೆ ನಾವು ಏನ್ ಚಿಂತಾಮಣಿಯಲ್ಲಿ ಇದು ಹೋರಾಟದ ಹುಟ್ಟೂರು ಯಾಕಂದ್ರೆ ನಮ್ಮ ನಾಯಕರಾದಂತಹ ಶ್ರೀಮಂತ ನಾಯಕರು ಶಿವಣ್ಣವನ್ನು ಹೆಚ್ಚೆಯಲ್ಲಿ ಕೂಡ ಬಂದಂತ ನಾವು ಯಾವುದಕ್ಕೂ ಎದುರಿಲ್ಲ ನಾವು ಎಂಥ ಎಂತ ಘಟನೆ ಕೂಡ ಪ್ರಾಣ ಮುದ್ರೆ ಇಂದು ಹೋಗುವಂತೇ ಇರಲ್ಲ ಆತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾರ್ಗ ಹೋರಾಟವೇ ನಮ್ಮ ಮಾರ್ಗ ಅಂತ ಹೋರಾಟದ ಮುಂದೆ ನಾವು ಏನಾದರೂ ನ್ಯಾಯವನ್ನು ಪಡೆಯಬಹುದು ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀವಿ ನಾವೇನು ಹದಿಮೂರನೇ ತಾರೀಕು ಏನ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಭವನದಿಂದ ನಾವು ಅಂತ ಕಾಲ್ಗಡಿಗೆ ನಡೆಯ ನಡ್ಕೊಂಡು ಶುರು ನಾವು ನಾವಿಲ್ಲಿಂದ ಸಾವಿರ ಜನ ಜನ ಐನೂರು ಜನ ನಾವು ಬಿಟ್ಟರು ಕೂಡ ಮುತ್ತಿಗೆ ಹಾಕುವ ಒಂದು ದಿನಕ್ಕೆ ಸಾವಿರಾರು ಜನ ಸೇರಿ ಮುತ್ತಿಗೆ ಹಾಕ್ತೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಪಟ್ಟು ತೆಗೆಸಿ ನಾವು ನಮ್ಮ ಆಶೆ ಏನಿಲ್ಲ ನನ್ನ ನೆರವೇರಿಸ್ಕೊಳ್ತೀವಿ ಅಂತ ಹೇಳ್ತಾನೆ ನನ್ನ ಮಾತನ್ನು ಮಾಧ್ಯಮದವರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ ಇದೇ ಚಿಂತಾಮಣಿ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಸಿಕ್ಕಿರ್ತಕ್ಕಂಥ ಕೊಡುಕು ಬಟ್ಟೆ ತೆಗಿಬೇಕು ಅಂತಕ್ಕಂಥದ್ದು ಒಂದೇ ಒಂದು ಸಬ್ಸೆಟ್ ಈ ಬಟ್ಟೆನ ತೆಗಿಯೋಕ್ಕೆ ಈ ಆಡುವ ಸರ್ಕಾರಕ್ಕಾಗ್ಬೋದು ಈ ಜಿಲ್ಲಾ ಆಡಳಿತಕ್ಕಾಗ್ಬೋದು ಈ ತಾಲೂಕು ಆಡಳಿತಕ್ಕಾಗಬೇಕು ಎಷ್ಟು ದಿನ ಬೇಕು ಆರು ತಿಂಗಳು ಬೇಕಾ ನಿಮಗೆ ತಾವು ಬೇರೆ ಬೇರೆ ವಿಗ್ರಹಗಳಿಗೆ ಒಳಗೆ ಇಡಬೇಕಂತಂದ್ರೆ ಯಾರೂ ಪರ್ಮಿಷನ್ ಇಲ್ಲ ಇನ್ನೊಂದು ಇಲ್ಲ ಮತ್ತೊಂದಿಲ್ಲ ರಸ್ತೆಗಳಿಗೆ ಬೇಕಾದರೂ ನೀವು ಯಾವ ಹೆಸರು ಬೇಕಾದರೂ ಇಡಕ್ಕೆ ನಿಮ್ಗೆ ಯಾವುದೂ ಪರ್ಮಿಷನ್ ಇರಲಿಲ್ಲ ಆದರೆ ಬಾಬಾ ಸಾಹೇಬ್ ಮಾತ್ರ ನಿಮಗೆ ಅವರ ವಿಗ್ರಹಗಳು ಇಡಬೇಕು ಅವ್ರ ಹೆಸರು ಇಡಬೇಕು ಅಂತಂದರೆ ನಿಮಗೆ ಎಲ್ಲ ಅಡ್ಡಿ ಬರುತ್ತೆ ನೀವು ರಿಸರ್ವೇಶನ್ ಗಳಲ್ಲಿ ಗೆದ್ದಿರ್ತಕ್ಕಂತ ಮಂತ್ರಿಗಳಿದ್ದೀರಿ ಶಾಸಕರಿದ್ದೀರಿ ನೀವೇನ್ ಮಾಡ್ತಾ ಇದ್ದೀರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಋಣ ಎಸ್ ಸಿ ಎಸ್ ಟಿ ಮಂತ್ರಿಗಳಿಗೆ ಎಲ್ಲ ಎಲ್ಲಾ ಸಮುದಾಯದ ಮಂತ್ರಿಗಳಿಗೂ ಸಹ ಎಲ್ಲಾ ಶಾಸಕರಿಗೂ ಸಹ ಇವತ್ತು ಸಂವಿಧಾನದ ಅಡಿಯಲ್ಲೇ ನೀವು ಗೆದ್ದಿರ್ತಕ್ಕಂಥದ್ದನ್ನ ಮರಿಬಾರದು ಮುಂದಿನ ದಿನಗಳಲ್ಲಿ ನಾವು ನಿಮ್ಮನ್ನ ಮನೆಗಳಿಗೆ ಕಳಿಸ್ತಕ್ಕಂತ ದಿನಗಳ ಹತ್ತಿರದಲ್ಲೇ ಇದ್ದಾವೆ ನಾವು ಮನೆಗಳಿಗೆ ಕಳಿಸ್ತೀವಿ ಕಲ್ಸೆ ಕಳಿಸ್ತೀವಿ ಅಂತ ನಾವ್ ನಾವು ಈ ಸಭೆಯಲ್ಲಿ ಮುಖಾಂತರ ನಮಗೆ ಹೇಳ್ತಾ ಇದ್ದೀವಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತ ಮಹಾನ್ ವ್ಯಕ್ತಿ ಇವತ್ತು ಅವಮಾನ ಆಗ್ತಾ ಇದೆ ನಿಮ್ದೇ ಸರ್ಕಾರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಜೈ ಬಾಬು ಜೈ ಸಂವಿಧಾನ ಜೈ ಅಂಬೇಡ್ಕರ್ ಅಂತ ಹೇಳ್ತಿದೆ ಆದ್ರೆ ಅಂಬೇಡ್ಕರ್ಗೆ ಅವಮಾನ ಆಗ್ತಾ ಇದ್ರು ನೀವು ನಿಮ್ ಕಣ್ಣಿಗಳು ಕಾಣ್ತಿಲ್ವಾ ಈ ವಿಚಾರ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತು ಆದ್ರೂ ಸಹ ಅವರು ಸಹ ಮಾತಾಡ್ತಾ ಇಲ್ಲ ಯಾಕೆ ಮಾತಾಡ್ತಿಲ್ಲ ಅಂತಂದ್ರೆ ಬೇರೆ ಬೇರೆ ಎದುರಾಗಿ ಕೊಡ್ತಕ್ಕಂಥದ್ದು ಬೇಡ ಅನ್ನೋದೇನಾದ್ರು ನಿಮ್ ಮನಸ್ಸಲ್ಲಿ ಇದ್ರೆ ಅದನ್ನು ಮಸ್ತ್ ತೆಗಿಬೇಕು ಈ ಕೂಡಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸುತ್ತಿರತಕ್ಕ ಬಟ್ಟೆಯನ್ನ ತೆಗೆದು ಸಾರ್ವಜನಿಕವಾಗಿ ಅನಾವರಣ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೇ ತಿಂಗಳ ಮೂರನೇ ತಾರೀಕು ನಾವು ಚಿತ್ತಾಮಣಿಯಿಂದ ಕಾಲನೇಲ್ಗೆ ಜಾತ ಒಂದು ಸಾವಿರಾರು ಜನ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾಗಿ ನಾವು ಪ್ರಾಣ ಕೊಡೋಕು ಸಿದೀವಿ ನಾವು ಎಲ್ಲರೂ ಹಂಗಾಗಿ ನೀವು ವಿಧಾನಸೌಧದ ಮುತ್ತಿಗೆ ಆಗ್ತಕ್ಕಂಥದ್ದು ನೀವು ಬೇರೆ ಬೇರೆ ಪಕ್ಷದವರು ಬಂದ್ಬಿಟ್ಟು ಅಲ್ಲಿ ವಿಧಾನಸೌಧ ಮುತ್ತಿ ಅಲ್ಲಿ ಕಾರ್ಯಕ್ರಮ ಏನು ಧರಣಿ ಮಾಡೋಕೆ ಬಿಡ್ತೀರಾ ನಮ್ಮನ್ನು ಸಹ ಬಿಡ್ಬೇಕು ನಾವು ಬಿಡ್ಬೇಕು ನೀವು ನಾವು ಅಲ್ಲಿ ಗಾಂಧಿ ಪ್ರತಿಮೆ ಹತ್ರ ಇಲ್ಲ ಬಾಕ್ಲ ಹತ್ರ ಇಲ್ಲ ವಿಧಾನಸೌಧದ ಸೆಷನ್ ಒಳಗಡೆ ನೀವು ವಿರೋಧ ಪಕ್ಷಗಳೆಲ್ಲ ಧರಣಿ ಮಾಡಕ್ಕೆ ಅವಕಾಶಗಳಿದೆ ಆದ್ರೆ ದಲಿತರಿಗೆ ಮಾತ್ರ ದಲಿತ ಸಂಘಟನೆಗಳಿಗೆ ಮಾತ್ರ ನೀವು ಅವಕಾಶ ಕೊಡೋದಿಲ್ಲ ನೀವು ಪೊಲೀಸ್ ನ ಇಟ್ಕೊಂಡು ನಮ್ಮೇಲೆ ಚೂ ಇಡ್ತಕ್ಕಂತ ಕೆಲಸನ ನೀವೆಲ್ಲ ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ನಮ್ಮ ಸ್ನೇಹಿತರೆಲ್ಲ ಸವಿವರವಾಗಿ ಹೇಳಿದ್ದಾರೆ ಅಕ್ಟೋಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ನಾವು ಸರ್ಕಾರಿ ಪ್ರಾಥಮಿಕ ಶಾಲೆಯ ಅವನ ಮುಂಭಾಗದಿಂದ ಹೋಗುವ ಈ ವಿಧಾನಸೌಧ ಚಲೋ ಕಾಲ್ನಡಿಗೆ ಅಂತ ಪಕ್ಷಾತೀತವಾಗಿ ಜಾತಾತೀತವಾಗಿ ಎಲ್ಲರೂ ಎಲ್ಲ ಸಂಘಟನೆಗಳು ಪ್ರಕ್ತಿಪರ ಸಂಘಟನೆಗಳು ಕನ್ನಡಪರ ಸಂಘಟನೆಗಳು ರೈತ ಸಂಘಟನೆಗಳು ರಾಜಕೀಯ ಪಕ್ಷಗಳು ಯಾರ್ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವಗಳಿಗೆ ಅವರ ಅಭಿಮಾನಗಳೆಲ್ಲರೂ ನಾವು ಬೆಂಬಲ ಕೊಡಬೇಕಂತ ಈ ಮೂಲಕ ನಾವು ಕೊಡ್ತಾ ಈ ಹೋರಾಟ ನಮ್ಮದು ಇಲ್ಲಿಗೆ ನಿಲ್ಲಲ್ಲ ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿಯನ್ನು ಸಾರ್ವ ಸಾರ್ವಜನಿಕವಾಗಿ ಅನಾವರಣಗೊಳಿಸ್ಬೇಕಂತ ಏನು ನಮ್ಮ ಆಶಯ ಇದೆ ಅದಕ್ಕೆ ಸರ್ಕಾರ ಜಿಲ್ಲಾಡಳಿತ ಸ್ಪಂದಿಸ ಸ್ಪಂದಿಸಲೇಬೇಕು ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟವನ್ನು ರೂಪಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟುವಂಥ ಕಾರ್ಯಕ್ರಮ ಮಾಡ್ತೀವಂತ ಈ ಮೂಲಕ ಹೇಳಲಿಕ್ಕೆ